ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಮೋದಿಯವರೇನೋ ಕನ್ಯಾಕುಮಾರಿಲೇನೋ ಜಪ ಮಾಡೋಕ್ಕೆ ಹೋಗ್ತಾರಂತೆ. ಅದ್ರ ಬಗ್ಗೆ ಕೆಲವರು ತುಂಬ ಕಿಂಡಲ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಅದಕ್ಕಿಂತ ಮುಂಚೆ Karnataka Sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇವತ್ತು ಮೋದಿ ಅವರಿಗೆ ಮುಟ್ಟಾಳರು ಅಂತಾರೆ, ಅಜ್ಞಾನಿ ಅಂತಾರೆ, ದಡ್ಡ ಅಂತಾರೆ, ಇನ್ನೇನೇನೋ ಅಂತಾರೆ. ಆಯಿತು, ಅವರೆಲ್ಲ ಮುಟ್ಟಾಳರೇ, ಅವರೆಲ್ಲ ಬುದ್ಧಿವಂತರಲ್ಲ. ನೀವೆಲ್ಲ ತುಂಬಿ ಬುದ್ಧಿವಂತರು, ನೀವೆಲ್ಲ ಭಯಂಕರ ವಿಜ್ಞಾನಿಗಳು, ನೀವೆಲ್ಲ ಭಯಂಕರ ಮೇಧಾವಿಗಳು. ಮೋದಿಯವರನ್ನು ಯಾಕೆ ತಗೊಳ್ತಾ ಇದ್ದೀರಾ ನೀವು? ಮತ್ತೆ ಒಳ್ಳೆ ಕೆಲಸ ಮಾಡಿ. ಅವರು ಕೆಟ್ಟ ಕೆಲಸ ಮಾಡಿದ್ದಾರೆ, ಅವರು ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಇವತ್ತು ಏನು ಸೋಲ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಆಯಿತು, ಸೋಲ್ಲಿ, ಸೋತ್ರೇನು ಅವ್ರಿಗೇನು ಅವರ ಅವ್ರದ್ದೇನು ಗಂಟು ಹೋಗೋದಿಲ್ಲ. ಅವ್ರು ಹೆಂಗಿರ್ತಾರೆ ಹಂಗೆ ಇದ್ದೇ ಇರ್ತಾರೆ, ಅವ್ರಿಗೆ ಏನು ಸೆಕ್ಯೂರಿಟಿ ಇರ್ತಾರೆ ಅದು ಇದ್ದೇ ಇರುತ್ತೆ. ನಾವು ಇನ್ನೊಬ್ಬರನ್ನು ಕಿಂಡಲ್ ಮಾಡುವ ಬದಲು, ಇನ್ನೊಬ್ಬರನ್ನು ತೆಗಳುವ ಬದಲು, ಇಲ್ಲಿ ನಮಗೇನು ಅನುಕೂಲ ಇದೆ, ನಮಗೇನು ಅನುಕೂಲ ಇದೆ, ನಮಗೇನು ಮಾಡಿದ್ದಾರೆ ಅಂತ ಅದನ್ನು ನಾವು ನಮ್ಮೂರು ನಮ್ಮ ಕ್ಷೇತ್ರದಲ್ಲಿ ಯೋಚನೆ ಮಾಡಬೇಕಾಗಿದೆ. ಅದು ಬಿಟ್ಟು ಮೋದಿಯವರಿಗೆ ಜಪ ಮಾಡ್ತಾರಂತೆ, ಜಪ ಮಾಡಿ ನಿಮಗಿಷ್ಟ ಆದರೆ ನೋಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ನೀವು ಬೇರೆ ನಿಮ್ಮ ಅದೇ ಮೋದಿಯವ್ರನ್ನ ತಗೊಳ್ಳೋ ಬದಲು ನಿಮ್ಮ ಕ್ಷೇತ್ರಕ್ಕೆ ಏನು ಬೇಕಾಗಿದೆ, ಬಸ್ ಬೇಕಾಗಿದೆಯೋ, ಶಾಲೆ ಬೇಕಾಗಿದೆಯೋ, ಇಲ್ಲ ರಸ್ತೆ ಬೇಕಾಗಿದೆಯೋ, ಇಲ್ಲ ಆಸ್ತೆ ಆಸ್ಪತ್ರೆ ಬೇಕಾಗಿದೆಯೋ, ಅದ್ರ ಬಗ್ಗೆ ಹೋರಾಟ ಮಾಡಿ, ಅದ್ರ ಬಗ್ಗೆ ಮಾಡ್ಸೋಕ್ಕೆ ಹೇಳಿ. ನಿಮ್ಮೂರಿನ ಕ್ಷೇತ್ರದ ಶಾಸಕರ ಬಗ್ಗೆ ಹೇಳಿ, ಎಂ ಪಿ ಬಗ್ಗೆ ಹೇಳಿ. ಮೋದಿಯವರು ಬಂದು ನಿಮ್ಮೂರಿಗೆ ಮಾಡೋಕ್ಕಾಗತ್ತಾ? ಸಾಧ್ಯನೇ ಇಲ್ವಲ್ಲ. ನೀವು ಮೋದಿ ಹತ್ರ ಹೋಗಿ ಕೇಳೋಕ್ಕಾಗತ್ತಾ? ಆಗೋದಿಲ್ವಲ್ಲ. ನಾವು ಓಟ್ ಹಾಕಿರೋರು ಯಾರಿಗೆ? ಇಲ್ಲಿರ್ತಕ್ಕಂಥ ಸಂಸದರಿಗೆ ಮತ್ತು ಶಾಸಕರಿಗೆ ಹಾಕಿದ್ದೀವಿ, ಅವ್ರನ್ನ ಪ್ರಶ್ನೆ ಮಾಡಬೇಕಾಗಿದೆ. ಮೋದಿಯವರು ಪ್ರಶ್ನೆ ಮಾಡಿ, ಆದರೆ ಅತಿರೇಕವಾಗಿ ಕಿಂಡಲ್ ಮಾಡುವುದು ಅವಶ್ಯಕತೆ ಇಲ್ಲ. ಇವತ್ತು ನೀವೇನಿವತ್ತು ಮೋದಿಯವ್ರನ್ನ ಕಿಂಡಲ್ ಮಾಡ್ತಾ ಇದ್ದೀರಲ್ಲ, ಮೋದಿಯವ್ರನ್ನ ಆಡ್ಕೊತಾ ಇದ್ದೀರಲ್ಲ, ನೀವು ಇವತ್ತು ಹಿಂದೆ ಚುನ ಎಪ್ ಏಳು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಬಂದಾಗ ಏನು ಫಾರ್ಟಿ ಪರ್ಸೆಂಟ್ ಹಗರಣ ಮಾಡಿದ್ರಿ, ಮತ್ತು ಇನ್ನು ಪಿ ಎಸ್ ಐ ಹಗರಣ ಮಾಡಿದ್ರಿ, ಬೇಕಾದಷ್ಟು ಹಗರಣ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಾ. ಯಾರನ್ನಾರ ಒಬ್ಬರನ್ನು ಜೈಲಿಗೆ ಕಳ್ಸೋಕ್ಕಾಗಲಿಲ್ಲ, ಒಬ್ಬರೇ ಒಬ್ಬರನ್ನು ಜೈಲಿಗೆ ಕಳ್ಸೋಕ್ಕಾಗಲಿಲ್ಲ ಅಲ್ರಿ, ಯಾರಿಗೂ ಶಿಕ್ಷಣ ಕೊಡ್ಸೋಕ್ಕಾಗಲಿಲ್ಲ. ಇವತ್ತು ಎಷ್ಟು ಒಂಥರ ನಮ್ಮ ರಾಜ್ಯ ಇವತ್ತು ಬಿಹಾರ ಆಗ್ತಾ ಇದೆ. ದಿನ ಒಂದೊಂದು ಕೊಲೆಗಳಾಗ್ತಾ ಇದ್ದಾವೆ, ದಿನ ಒಂದೊಂದು ರೇಪ್ಗಳಾಗ್ತಾ ಇದ್ದಾವೆ, ದಿನ ಒಂದೊಂದು ಅತ್ಯಾಚಾರ, ಮರ್ಡರು, ಆ ಕೊಲೆಗಳು ನಡೀತಾ ಇದ್ದಾವೆ, ಯಾವುದೇ ಶಿಕ್ಷೆ ಇಲ್ಲ. ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೊಡಿತಾ ಇದ್ದಾರೆ, ಬೆಂಕಿ ಇಡ್ತಾ ಇದ್ದಾರೆ, ಯಾವುದೇ ಶಿಕ್ಷೆ ಇಲ್ಲ. ಎಲ್ಲ ಜಾತಿ ಧರ್ಮದನ್ನ ಕೊಲೆಗಳು ಆಗ್ತಾ ಇದ್ದಾವೆ, ಯಾವುದಕ್ಕೂ ಶಿಕ್ಷೆ ಇಲ್ಲ. ಮತ್ತು ಇನ್ಯಾನಕ್ಕೆ ನಾವು ಮೋದಿ ತಗೊಳ್ಬೇಕು? ಇಲ್ಲೇನಾರ ಕರೆಕ್ಟಾಗಿದ್ದು ಮೋದಿ ಏನಾರು ಸರಿ ಮಾಡಲಿಲ್ಲ ಅಂದರೆ ನಾವು ಮೋದಿ ತಗೊಳ್ಬೇಕಾಗಿದೆ. ಇವತ್ತು ಮೋದಿ ಅವ್ರನ್ನ ತಗೊಳ್ಳೋರು, ಮೋದಿ ಅವ್ರನ್ನ ಆಡ್ಕೊಳ್ಳೋರು ಇವತ್ತು ಇಲ್ಲೇನು ಮಾಡ್ತಾ ಇದ್ದಾರೆ, ಇಲ್ಲೇನು ಕಿಸಿತಾ ಇದ್ದಾರೆ, ಇಲ್ಲೇನು ಕಿತ್ತು ಗುಡ್ಡೆ ಹಾಕ್ತಾ ಇದ್ದಾರೆ. ಇವತ್ತು ಮಳೆ ಬರ್ತಾ ಇದೆ, ಸರಿಯಾದ ಬೀಜಗಳು ಇಲ್ಲ, ಗೊಬ್ಬರಗಳು ಇದೆ, ಬೀಜಗಳು ಇಲ್ಲ. ಇವತ್ತು ಒಂದು ಮಣ ಬೀಜ ರೇಟ್ ಜಾಸ್ತಿ ಮಾಡಿಟ್ಟಿದ್ದಾರೆ. ಇದ್ರ ಬಗ್ಗೆ ಕೇಳ್ರಿ. ಯಾಕೆ ರೈತರಲ್ವಾ? ಯಾಕೆ ನೀವು ಹೊಟ್ಟೆಗೆ ಯಾರು ಅನ್ನ ತಿನ್ನಲ್ವಾ? ಇನ್ನು ಬೇರೆ ಏನಾದ್ರು ತಿಂತೀರ ಹಂಗಾದ್ರೆ? ಬೀಜಗಳು ಒಂದು ಮಣ ರೇಟ್ ಜಾಸ್ತಿ ಮಾಡ್ಯಾರೆ, ಹೆಂಗೆ ಹಂಗೆ ರೈತರು ಕೊಳ್ಕೊಳ್ಳೋದು? ಈ ವರ್ಷನೂ ಕೂಡ ಸರಿಯಾದ ರೀತಿಲಿ ಮಳೆ ಬರೋದಿಲ್ಲ. ಈಗ ನೋಡಿ ಮಳೆ ಬಂತು ನಿಂತ್ಕೊಂತ, ಇವಾಗ ಇವ್ರೇನು ಟಿ ವಿಲಿ ಬಡ್ಕೊಂತಾರೆ, ಇನ್ನು ಒಂದು ವಾರ ಮಳೆ ಅಂದಾಗ ನಿಂತು ಬಿಡುತ್ತೆ ಮಳೆ, ಅದು ಬರೋದೇ ಇಲ್ಲ ಅದು. ಆ ರೀತಿ ಇಲ್ಲಿ ಪ್ರಶ್ನೆ ಮಾಡಿ ಫಸ್ಟು, ಆಮೇಲೆ ನಾವು ಅಲ್ಲಿ ಪ್ರಶ್ನೆ ಮಾಡೋಣ, ಎಲ್ಲರನ್ನೂ ಪ್ರಶ್ನೆ ಮಾಡೋಣ. ನೀವು ಪ್ರಶ್ನೆ ಮಾಡಿ, ಅದು ಬಿಟ್ಟುಬಿಟ್ಟು ಅತಿರೇಕದ ಕಿಂಡಲ್ ಮಾಡೋಕೆ ಹೋಗಬೇಡಿ, ಅದು ಅವಶ್ಯಕತೆ ಇಲ್ಲ, ಅದು ಬೇಕಾಗಿಲ್ಲ.
ನಾವು ಏನೇನು ಮಾಡ್ತಾ ಇದೀವಿ, ನಮಗೇನು ಬೇಕಿಲ್ಲಿ, ನಮಗೇನು ಅವಶ್ಯಕತೆ ಇದೆ, ನಮಗೇನು ಬೇಕಾಗಿದೆ, ಅದ್ರ ಬಗ್ಗೆ ಮಾಡಿ, ಅದ್ರ ಬಗ್ಗೆ ಮಾತಾಡಿ, ಪ್ರಶ್ನೆ ಕೇಳಿ. ಮೋದಿಯವರೇ ನಮ್ಮೂರಿಗಿಂಥದ್ದು ಬೇಕು, ನಿಮ್ಮ ಅಯೋಗ್ಯ ಎಂ ಪಿಗಳಿಗೆ ಹೇಳಿ, ನಿಮ್ಮ ಅಯೋಗ್ಯ ಮುಖ್ಯಮಂತ್ರಿ ಇವರು ಯಾರು ಮಂತ್ರಿಗಳಿಗೆ ಹೇಳಿ, ಕೇಂದ್ರ ಮಂತ್ರಿಗಳಿಗೆ ಹೇಳಿ ಅಂತಂದು ಪ್ರಶ್ನೆ ಮಾಡಿ. ಈ ಥರ ಎಂ ಪಿಗಳಿಗೆ ಮಕ್ ಮಕ್ ಹೋಗಿರಿ, ಎಮ್ ಎಲ್ ಎಗಳಿಗೆ ಮಕ್ ಮಕ್ ಹೋಗಿರಿ, ಬೇಡ ಅನ್ನಲ್ಲ. ಆದರೆ ಪ್ರಧಾನಮಂತ್ರಿ ಒಂದೊಂದು ಸ್ಕೂಲಿಗೆ ಒಂದು ಹೆಡ್ಮೇಸ್ಟ್ರ್ ಇದ್ದಂಗೆ ಎಲ್ಲ ಊರಿಗೂ ಎಲ್ಲ ಕ್ಷೇತ್ರಕ್ಕೂ ಬಂದು ಅವರೇ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಅದಕ್ಕಂತಾನೆ ಗ್ರಾಮ ಪಂಚಾಯತಿಗೆ ಓಟ್ ಹಾಕಿರ್ತೀವಿ, ತಾಲೂಕ್ ಪಂಚಾಯತಿಯವ್ರಿಗೆ ಓಟ್ ಹಾಕಿರ್ತೀವಿ, ಜಿಲ್ಲಾ ಪಂಚಾಯತಿಯವ್ರಿಗೆ ಓಟ್ ಹಾಕಿರ್ತೀವಿ. ಇವರೆಲ್ಲ ಆದಮೇಲೆ ಎಮ್ ಎಲ್ ಎ ಓಟ್ ಹಾಕ್ತೀವಿ, ಆಮೇಲೆ ಅದು ಎಂ ಪಿ ಓಟ್ ಹಾಕ್ತಾ ಇದೀವಿ, ಆಮೇಲೆ ಮತ್ತೆ ತಿರ್ಗಿ ಎಮ್ ಎಲ್ ಸಿಗಳಿಗೆ ಎಲ್ಲ ಓಟ್ ಹಾಕಿ ನೀವು ಇವರೆಲ್ಲ ಏನು ಗೆಣಸ್ಕೊಳ್ತಾವ್ರಾ, ಇಲ್ಲ ಇವರೆಲ್ಲ ಏನಾರು ಕತೆ ಗಿತೆ ಮೇಸಕ್ಕೆ ಹೋಗೋರಾ, ಇಲ್ಲೆಲ್ಲ ದನ ಮೇಸಕ್ಕೆ ಹೋಗೋರಾ, ಏನು ಮಾಡ್ತಾಯಿದ್ರು ಇವರೆಲ್ಲ? ಇವರು ಪ್ರಶ್ನೆ ಮಾಡಿರಿ, ಗ್ರಾಮ ಪಂಚಾಯತ್ ಪ್ರಶ್ನೆ ಮಾಡಿ, ತಾಲೂಕ್ ಪಂಚಾಯತ್ ಅವ್ರನ್ನ ಪ್ರಶ್ನೆ ಮಾಡಿ, ಎಮ್ ಎಲ್ ಎ ಎಂ ಪಿಗಳು ಇವರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿಬಿಟ್ರೆ ಸಮಸ್ಯೆಗಳು ಇರುವುದೇ ಇಲ್ಲ. ಆದರೆ ಯಾರು ಕೆಲಸ ಮಾಡಲ್ಲ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಇದ್ದಾವೆ, ಅದ್ರ ಬಗ್ಗೆ ಯಾರು ಕೇಳೋದಿಲ್ಲ. ಬರೇ ಮೋದಿಯವ್ರನ್ನ ಕಿಂಡಲ್ ಮಾಡೋದು ಬಿಟ್ಟು, ಆಯ್ತಪ್ಪ ಮೋದಿಯವ್ರು ದಡ್ರು, ಅವ್ರು ಮುಟ್ಟಾಳ್ರು, ಅವ್ರಿಗೇನೂ ಗೊತ್ತಿಲ್ಲ, ಅವ್ರು ದಡ್ರು, ಅವ್ರು ಏನೇನೂ ಗೊತ್ತಿಲ್ಲ ರೀ, ಆದರೆ ನಿಮಗೆ ಗೊತ್ತಿರೋರು ಒಳ್ಳೆ ಕೆಲಸ ಮಾಡಿರಿ. ಬರೀ ಅವ್ರು ಮಾಡಿದಾರಂತ ನೀವು ಮಾಡೋಕೆ ಹೋಗ್ತಾ ಇದ್ದೀರಲ್ಲ ರೀ ಎಲ್ಲರೂ. ಬೇರೆಯವ್ರು ಮಾಡ್ತಾರಂತ ನಾವು ಮಾಡೋಕೆ ಹೋದ್ರೆ ಸರಿ ಹೋಗುತ್ತೆ ಅದು? ಬೇರೆಯವ್ರು ಏನೋ ಏನೋ ತಿಂದ ಕಸ ತಿಂದಂತ ನೀವು ತಿಂದರೂ ಸರಿ ಹೋಗುತ್ತಾ? ಎಲ್ಲರನ್ನು ಬೇರೆಯವ್ರನ್ನ ಒಳ್ಳೆ ಕೆಲಸ ಮಾಡದೇ ಇದ್ದರೆ, ಬೇರೆಯವನು ಅವ್ನು ತಪ್ಪು ಮಾಡದೇ ಇದ್ರೆ ಅವನ್ನ ಪ್ರಶ್ನೆ ಮಾಡಿ ಅವನ್ನ ತೀರಾ ಅತಿರೇಕದ ಕಿಂಡಲ್ ಮಾಡೋಕೆ ಹೋಗಬೇಡಿ. ಪ್ರೆ ಅವ್ರ ಅಧಿಕಾರ ಇರುತ್ತೆ, ಅವ್ರು ಪ್ರಶ್ನೆ ಮಾಡಿ ಇಂಥದ್ದು ಬೇಕೇ ಬೇಕು ನಮ್ಮೂರಿಗೆ, ಇಂಥದ್ದು ಮಾಡಬೇಕು ಅಂತಂದು ಪ್ರಶ್ನೆ ಮಾಡಿ ಮಾಡ್ತಾರೆ. ಅದು ಬಿಟ್ಬಿಟ್ಟು ಕಿಂಡಲ್ ಮಾಡೋಕ್ಕೆ ಕೂತ್ಕೊಂಡ್ರೆ ಜಪ ಮಾಡೋದು ಗಿಪ ಮಾಡೋದು ಅವ್ರಿಷ್ಟ ಅವ್ರು ಮಾಡ್ಕೊಂತಾರೆ. ನಿಮ್ಮಿಷ್ಟ ಬಂದದ್ದು ನೀವು ಮಾಡ್ಕೊಳ್ಳಿ, ನಿಮ್ಮಿಷ್ಟ ಬಂದು ನೀವು ಮಾಡ್ಕೊತಾ ಇದ್ದೀರಾ. ಆದರೆ ಕಿಂಡಲ್ ಮಾಡೋದು ಅದು ಒಳ್ಳೇದಲ್ಲ. ನಾವೆಲ್ಲ ಒಂದೇ ಭಾರತೀಯರಂತಂದು ಹೇಳಿ ಎಲ್ಲರನ್ನು ಮಾಡಿ ಈ ಥರ ಹೇಳಿ ಮಕ್ ಮಗ್ಗುಗಿರಿ. ಈ ಥರ ಕಿಂಡಲ್ ಮಾಡ್ತಾಯಿದ್ದಾರೆ, ಜಾತಿ ಧರ್ಮಗಳನ್ನು ಬೇರೆ ಬೇರೆ ಮಾಡ್ತಾಯಿದ್ದಾರೆ, ಎಲ್ಲರೂ ಒಂದೇ ಅಂತ ಹೇಳಿ ಅದನ್ನು ಕಿಂಡಲ್ ಮಾಡ. ನಿಮಗೆ ಇಷ್ಟ ಇದ್ದರೆ ನೀವು ಮಾಡ್ಕೊಳ್ಳಿ, ಅವ್ರು ಏನು ಬೇಕಾದ್ರೆ ಮಾಡ್ಕೊಳ್ಳಿ. ಅವ್ರು ದಡ್ರಪ್ಪ, ಅವ್ರು ದಡ್ರವರು. ಮೋದಿಯವರು ದಡ್ರ ಆಗಿರೋದಕ್ಕೆ ಇವತ್ತು ಜಪ ಮಾಡ್ತಾ ಇರೋದು, ಮೋದಿಯವರು ದಡ್ರ ಆಗಿರೋದಕ್ಕೆ ಈ ಥರ ಎಲ್ಲ ಮಾಡ್ತಾ ಇರೋದು. ನೀವೆಲ್ಲ ಬುದ್ಧಿವಂತರಾದ್ರಲ್ಲ, ನೀವು ಒಳ್ಳೆ ಕೆಲಸ ಮಾಡಿ. ಇವತ್ತು ಗೊಬ್ಬರ ಬೀಜಗಳು ಕೊಡಿಸಿ, ಬೀಜ ರೇಟ್ ಕಮ್ಮಿ ಮಾಡಿಸಿ, ಒಂದು ಮಣ rate double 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 rate ಜಾಸ್ತಿ ಮಾಡಿದ್ದಾರೆ. ಮತ್ತು ರೈತರಿಗೆ ವರ್ಷಕ್ಕೆ ಎಳ್ಳೆ ಈ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಹಾಕೋದು ಅದನ್ನು ನಿಲ್ಸವ್ರೆ, ಅದನ್ನ ಹಾಕಕ್ಕೆ ಹೇಳಿ. ಇವಾಗ ಇದೆಯಾ ಇನ್ನೇನು ಎಲ್ಲ ಆ ಸರಿಯಾದ ರೀತಿಯಲ್ಲಿ ಸ್ಕೂಲಿಗೆ ಹೋಗೋಕೆ ಬಸ್ಗಳಿಲ್ಲ, ಸರಿಯಾದ ಶಾಲೆಗಳಿಲ್ಲ, ಸರಿಯಾದ ಆಸ್ಪತ್ರೆಗಳಿಲ್ಲ, ಆಸ್ಪತ್ರೆ ಇದ್ರೆ ಡಾಕ್ಟ್ರು ಇಲ್ಲ, ಡಾಕ್ಟ್ರ್ ಇದ್ರೆ ಆಸ್ಪತ್ರೆ ಇಲ್ಲ. ಈ ಥರದ ಪ್ರಶ್ನೆ ಮಾಡ್ರಿ. ನೀವು ಬುದ್ಧಿವಂತರಲ್ರಿ, ಅವ್ರು ದಡ್ರವ್ರು. ಮೋದಿ ಮೋದಿ ಅವ್ರಿಗೆ ಏನೂ ಗೊತ್ತಿಲ್ಲ ಪಾಪ, ನೀವೆಲ್ಲ ಬುದ್ಧಿವಂತರಲ್ವಾ? ಪಿ ಎಸ್ ಐ ಹಣ ಮಾಡಿದ್ರು, ಜೈಲಿಗೆ ಕಳಿಸ್ರಿ. ಫಾರ್ಟಿ ಪರ್ಸೆಂಟ್ ಹಗರಣ ಹೇಳಿದ್ರಿ, ಜೈಲಿಗೆ ಕಳಿಸ್ರಿ. ಈಗ ಫಾರ್ಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಹಗರಣ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡಿ. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟರು, ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರಿ. ಕೊಲೆಗಳು ಆಗ್ತಾ ಇದ್ದಾವೆ, ಜಾತಿ ಧರ್ಮ ಹುಡುಕಕ್ಕೆ ಹೋಗ್ಬೇಡಿ, ಅದ್ರ ಬಗ್ಗೆ ಪ್ರಶ್ನೆ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆಯಾಗಿ ಎಲ್ಲ ರೀತಿಯೂ ಪ್ರಶ್ನೆ ಮಾಡಿ, ಒಂದೇ ರೀತಿ ಪ್ರಶ್ನೆ ಮಾಡೋಕೆ ಹೋಗಬೇಡಿ. ನಮಸ್ಕಾರ, ಧನ್ಯವಾದಗಳು ಎಲ್ಲರಿಗೂ.